Hi hello friends, welcome back to my YouTube channel. So ನಾವಿವತ್ತು ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಸನ್ನಿಧಾನಕ್ಕೆ ಹೋಗ್ತಾ ಇದ್ವಿ. ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿರುವಂತಹ ದೇವಸ್ಥಾನ. ಕರ್ನಾಟಕದಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಇದೂ ಸಹ ಒಂದು ಅತಿ ದೊಡ್ಡ ದೇವಾಲಯವಾಗಿದೆ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ. ಸೊ ನಾವು ಬ್ಯಾಂಗ್ಳೂರಿಂದ ಡೈರೆಕ್ಟ್ ನಂಜನಗೂಡಿಗೆ ಹೋಗಿದ್ವಿ. ಅಲ್ಲಿಂದ ಉಳ್ಳಳ್ಳಿ ಸರ್ಕಲ್ ಅಂತ ಇದೆ, ಅಲ್ಲಿ ಇಳ್ಕೊಂಡು ಮತ್ತೆ 50 ರೂಪಾಯಿ ಕೊಟ್ಟು ಆಟೋ ಮಾಡ್ಕೊಂಡು ಹೋಗಬೇಕು. ನಿಮಗೆ ಟ್ರೈನ್ ಸಹ ಅವೈಲಬಲ್ ಇದೆ, ನೀವು ಟ್ರೈನಲ್ಲೂ ಸಹ ಹೋಗ್ಬೋದು. ಟ್ರೈನಲ್ಲಿ ಹೋದರೆ ಹತ್ರ ಆಗುತ್ತೆ ದೇವಸ್ಥಾನಕ್ಕೆ. ಸೊ ನೀವು ರೋಡ್ ಸೈಡಲ್ಲೆಲ್ಲ ನೋಡ್ತಾ ಇರ್ಬೋದು ನೇಯ್ಗೆಕಾರರು ನೇಯ್ಗೆ ಮಾಡ್ತಾ ಇರೋದನ್ನು. ಸೊ ನಾವು ಏನಕ್ಕಪ್ಪ ಹೋಗ್ತಾ ಇದ್ದೀವಿ ಅಂದರೆ, ನನ್ನ ಮಗನಿಗೆ ಹರಕೆ ಇತ್ತು, ಮುಡಿ ಸೇವೆ, ಆ ಕಾರಣ ನಾವು ಹೋಗ್ತಾ ಇದ್ವಿ. ರೋಡ್ ಸೈಡಲ್ಲೇ ಇರುವಂತಹ ಕಪಿಲಾ ನದಿ ತೀರಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಲ್ಲೇ ಇರೋದು ಹರಕೆ ಮುಡಿ ತೆಗೆಯುವ ಸ್ಥಳ. ಊರಿಂದ ನಮ್ಮ ಅಪ್ಪ ಮತ್ತು ಅಮ್ಮ ಬಂದಿದ್ದರು. ಸೊ ಇವಾಗ ನಾವು ನನ್ನ ಮಗನಿಗೆ ಕೂದಲು ತೆಗ್ಸೋಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಟೋಕನ್ ತೊಗೊಂಡು ಆ ಸ್ಥಳಕ್ಕೆ ನಾವು ಹೋಗಬೇಕು. ನನ್ನ ಮಗ ತುಂಬ ಸೈಲೆಂಟಾಗಿ ಕೂತ್ಕೊಂಡು ಕೂದಲು ತೆಗೆಸ್ಕೊಂಡ, ಏನೂ ಗಲಾಟೆ ಮಾಡಲಿಲ್ಲ, ತುಂಬ ಖುಷಿ ಆಯಿತು. ಸೊ ನೋಡೋಣ ಬನ್ನಿ ಮುಂದೆ ಏನಾಗುತ್ತೆ ಅಂತ. ನಂದು, ನನ್ನ ಮಗಂದು, ಅಮ್ಮಂದು ಮುಡಿ ಸೇವೆ ಎಲ್ಲ ಮುಗಿಸ್ಕೊಂಡು ನಾವು ಹೊಳೆ ಹತ್ರ ಹೋಗಿ ಸ್ನಾನ ಮಾಡಿ ಇವಾಗ ಹೊಳೆಗೆ ಪೂಜೆ ಸಲ್ಲಿಸಬೇಕಿತ್ತು. ಕಪಿಲಾ ನದಿ ತೀರದಲ್ಲಿ ಇವಾಗ ಪೂಜೆ ಮಾಡಬೇಕು. ನೀವು ನೋಡ್ತಾ ಇರ್ಬೋದು ಸುತ್ತಲೂ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೀರು ತುಂಬ ಚೆನ್ನಾಗಿತ್ತು, ಜಾಸ್ತಿನೂ ಇತ್ತು, ಸ್ವಲ್ಪ ಪಾಚಿ ಎಲ್ಲ ಕಟ್ಟಿತ್ತು. ಸೊ ಇವಾಗ ನಾವು ಕಪಿಲಾ ನದಿ ನದಿಗೆ ಪೂಜೆ ಸಲ್ಲಿಸಬೇಕಿತ್ತು. ನೀವು ನೋಡ್ತಾ ಇರ್ಬೋದು, ನಾನು ನನ್ನ ಮಗಳು ಪೂಜೆ ಸಲ್ಲಿಸ್ತಾ ಇದ್ವಿ. ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ. ದೇವಸ್ಥಾನದ ಒಳಗೆ ಹೋಗುವ ಮುಂಚೆ ಈ ಕಪಿಲಾ ನದಿ ತೀರದಲ್ಲಿ ಬಂದು ಸ್ನಾನ ಮಾಡಿ ನದಿಗೆ ಪೂಜೆ ಸಲ್ಲಿಸಿ ಹೋಗಿ, ಆವಾಗ ತುಂಬ ಒಳ್ಳೆಯದಾಗುತ್ತೆ. ನಮ್ಮಲ್ಲಿ ಏನೇ ಕೆಟ್ಟದಿದ್ದರೂ ಅದು ದೂರ ಆಗಿ ದೇವರ ದರ್ಶನ ಆಗುತ್ತೆ. ಸೊ ಇವಾಗ ದೇವರ ದರ್ಶನ ಮಾಡಲಿಕ್ಕೆ ಹೋಗೋಣ ಬನ್ನಿ. ಈ ಕ್ಷೇತ್ರವನ್ನು 9ನೇ ಶತಮಾನದಿಂದ 19ನೇ ಶತಮಾನದವರೆಗೂ ಗಂಗರು, ಚೋಳರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದವರು, ಮೈಸೂರಿನ ಒಡೆಯವರು ಅವರವರ ಆಡಳಿತ ಸಮಯದಲ್ಲಿ ಯಾವ ರೀತಿ ಕೆತ್ತನೆ ಬೇಕೋ ಆ ರೀತಿ ಕೆತ್ತನೆ ಮಾಡಿಸ್ಕೊಂಡಿದ್ದಾರೆ. ನೀವು ಒಳಗಡೆ ಎಲ್ಲ ನೋಡ್ಬೋದು ಫ್ರೆಂಡ್ಸ್. ಇದು ಜಾಸ್ತಿ ವಿಜಯನಗರ ಸಾಮ್ರಾಜ್ಯ ಅರಸರ ಕೆತ್ತನೆ ಜಾಸ್ತಿ ಇದೆ. ಅವರ ವಾಸ್ತುಶಿಲ್ಪ ತುಂಬಾ ಇದೆ. ವಿಜಯನಗರ ಸಾಮ್ರಾಜ್ಯದವರ ಆಡಳಿತ ಸಮಯದಲ್ಲಿ ಅವರ ರೀತಿಯ ವಾಸ್ತುಶಿಲ್ಪವನ್ನು ಜಾಸ್ತಿ ನೋಡಿದರೆ. ಇದು ತುಂಬ ಪುರಾತನವಾದಂತಹ ಸ್ಥಳ, ತುಂಬ ವಿಶಿಷ್ಟವಾದಂತಹ ಸ್ಥಳ. ನೀವು ಮೈಸೂರಿನ ಕಡೆ ಹೋದಾಗ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ದಯವಿಟ್ಟು ಹೋಗಿ. ತುಂಬ ಅತ್ಯದ್ಭುತವಾದಂತಹ ಸ್ಥಳ ಇದು. ಒಳಗಡೆ ಫೋನ್ ಅಲೋ ಇಲ್ಲ, ಬಟ್ ನಾನು ಆದರೂ ಮಾಡಿದೆ, ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಸ್ವಲ್ಪನೇ ಮಾಡಿದ್ದು. ತುಂಬ ರಶ್ ಇತ್ತು. ದೇವರ ಸನ್ನಿಧಾನಕ್ಕಂತೂ ಫೋನ್ ಅಲೋನೇ ಇಲ್ಲ. ದೇವಸ್ಥಾನವನ್ನು 1 ಗಂಟೆಗೆ ಕ್ಲೋಸ್ ಮಾಡ್ತಾರೆ ಮತ್ತು ಪ್ರಸಾದವನ್ನು ಮಧ್ಯಾಹ್ನ 12 ಗಂಟೆಯಿಂದನೇ ಶುರು ಮಾಡ್ತಾರೆ. ಸೊ ಇವಾಗ ಟೈಮ್ ಆಗ್ತಾಯಿತ್ತು, ಅದಕ್ಕೆ ಕ್ಲೋಸ್ ಮಾಡ್ತಾಯಿದ್ರು. ಸರಿ, ನಾವು ಬೇಗ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಬನ್ನಿ ಫ್ರೆಂಡ್ಸ್, ಮುಂದೆ ಏನಾಗುತ್ತೆ ಅಂತ ನೋಡೋಣ.
ನಂತರ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ಇವಾಗ ಊಟಕ್ಕೆ ಅಂತ ಹೋಗ್ತಾ ಇದ್ವಿ. ತುಂಬ ರಶ್ ಇತ್ತು, ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕ್ಯೂ ಇದೆ ಅಂತ. ಸೊ ನಮಗಿಂತ ಮುಂಚೆ ಎರಡು ಎರಡು ಟ್ರಿಪ್ಪು ಪ್ರಸಾದವನ್ನು ಸ್ವೀಕರಿಸಿದ್ರು. ಸೊ ತುಂಬ ರಶ್ ಇತ್ತು, ಬಿಸಿಲು ಬೇರೆ ತುಂಬ ಇತ್ತು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you for watching.